ಗೈಸ್, ಇವತ್ತು ನಾನು ಈ ಒಂದು ವಿಡಿಯೋದಲ್ಲಿ ಒಂದು ಲಕ್ಷದೊಳಗಡೆ ಸಿಗುವಂಥ ಎಲೆಕ್ಟ್ರಿಕ್ ಸ್ಕೂಟರ್ಗಳ ಬಗ್ಗೆ ತಿಳಿಸ್ತಾ ಇದ್ದೀನಿ. ಒಂದು ಕಮ್ಮಿ ಪ್ರೈಸಲ್ಲಿ ಎಪ್ಪತ್ತೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ತಿದೆ. ಆ ಗಾಡಿ ಸ್ಪೆಸಿಫಿಕೇಶನ್ ಏನು, ರೇಂಜ್ ಏನು, ಸ್ಪೀಡ್ ಏನು, ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಮಾತಾಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಅಥವಾ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾರೆ ಹಾಗೆ ವಿಡಿಯೋ ನೋಡ್ತೀರಾ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ನೋಟಿಫಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಕಮ್ಮಿ ಪ್ರೈಸಲ್ಲಿ ಒಂದು electric scooter ಅಂದಿದ ತಕ್ಷಣ ನಮಗೆ ಮೊದಲು ನೆನಪಾಗೋದೆ Ola electric scooter. So ಓಲಾದಲ್ಲಿ Ola S one X ಅಂತ ಇದೆ. ಅದು ಬಂದು ಎಪ್ಪತ್ತೈದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗ್ತದೆ. ಈ ಒಂದು ಗಾಡಿ ಬಂದು ಟೂ ಕಿಲೋವ್ಯಾಟ್ ಅವರ್ ಕೆಪಾಸಿಟಿ ಇರುವಂಥ ಒಂದು ಲಿಥಿಯಂ ಬ್ಯಾಟ್ರಿನ ಈ ಒಂದು ಗಾಡಿ ನಾವು ನೋಡ್ಬೋದು. ಸೊ ತೊಂಬತ್ತೈದು ಕಿಲೋಮೀಟರ್ ರೇಂಜ್ ಇರುತ್ತೆ ಆ್ಯಂಡ್ ಎಂಬತ್ತೈದು ಕಿಲೋಮೀಟರ್ ಸ್ಪೀಡ್ ಇರುತ್ತೆ. ಸೊ ಈ ಒಂದು ಗಾಡಿಲಿ ಒಂದು ಹಬ್ ಮೋಟರ್ನ ಯೂಸ್ ಮಾಡಿದ್ದಾರೆ. ಸಿಂಪಲ್ ಆಗಿರುವಂಥ ಒಂದು ಬೂಟ್ ಸ್ಪೇಸ್ ನೋಡ್ಬೋದು. ಅಂಡ್ ಫೀಚರ್ಸ್ ಏನು ನಿಮಗೆ ಮೇಜರ್ ಆಗಿ ಸಿಗಲ್ಲ. ಈ ಒಂದು ಗಾಡಿ ಒಂದು ಬೇಸ್ ಗಾಡಿ. ಸೊ ಸಿಂಪಲ್ ಆಗಿರುವಂಥ ಒಂದು ಗಾಡಿ, ಫೀಚರ್ಸ್ ಸಿಗಲ್ಲ. ಸೊ ಎಪ್ಪತ್ತೈದು ಸಾವಿರ ಎಕ್ಸ್ ಶೋರೂಮ್ ಪ್ರೈಸ್. ನಿಮಗೆ ಆನ್ ರೋಡು ಇನ್ನೊಂದು ಐದಾರು ಸಾವಿರ ರೂಪಾಯಿ ಜಾಸ್ತಿ ಆಗುತ್ತೆ. ಸೊ ಎಪ್ಪತ್ತೈದು ಸಾವಿರ ರೂಪಾಯಿಗೆ ತೊಂಬತ್ತೈದು kilometre I D C range, ಎಂಬತ್ತೈದು ಕಿಲೋಮೀಟರ್ ಸ್ಪೀಡು ಆ್ಯಂಡ್ ಸಿಂಪಲ್ ಆಗಿರುವಂಥ ಒಂದು ಗಾಡಿ. Ola ಗಾಡಿಗಳು ಎಲ್ಲತ್ರಲ್ಲೂ ಅಷ್ಟೇ, ನಾನು ನೋಡ್ದಂಗೆ ರೇಂಜು ಫೀಚರ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಬಟ್ ಏನಪ್ಪಾ ಅಂದರೆ ಆ ಗಾಡಿಲಿ ಸ್ವಲ್ಪ ಬಿಲ್ಡ್ ಕ್ವಾಲಿಟಿ ಅಷ್ಟಕ್ಕಷ್ಟೇ ಮತ್ತು ಸರ್ವಿಸ್ ಕೂಡ ಅಷ್ಟಕ್ಕಷ್ಟೇ ಇರ್ತದೆ. ಸೊ ಅದ್ರ ಬಗ್ಗೆ ನಾವು ಅಬ್ಸರ್ವ್ ಮಾಡಿ ತಗೋಬೇಕಾಗುತ್ತೆ. ಎಪ್ಪತ್ತೈದು ಸಾವಿರ ಬಿಟ್ಟು ನೆಕ್ಸ್ಟ್ ಪ್ರೈಸಲ್ಲಿ ಯಾವುದಂದ್ರೆ ಓಲಾದಲ್ಲೇ ಇನ್ನೊಂದು ವೇರಿಯಂಟ್ ಇದೆ. ಸೊ ಇದೇ ಎಸ್ ಒನ್ ಎಕ್ಸ್ ಅಲ್ಲೇ ಇನ್ನೊಂದು variant, three kilowatt battery capacity ಇರುವಂತ ಒಂದು Ola S one X. ಈ ವೇರಿಯಂಟ್ ಬಂದು ನೂರ ನಲವತ್ಮೂರು ಕಿಲೋಮೀಟರ್ ರೇಂಜ್ ಕೊಡುತ್ತೆ, I D C range. So ನಿಮಗೆ ಎಂಬತ್ತೈದು ಕಿಲೋಮೀಟರ್ ಟಾಪ್ ಸ್ಪೀಡ್ ಹೋಗುತ್ತೆ. ಅಂಡ್ ಈ ಒಂದು ಗಾಡಿಲೂ ಅಷ್ಟೇ ಒಂದು ಸಿಂಪಲ್ ಆಗಿರುವಂಥ ಒಂದು ಹಬ್ ಮೋಟರ್ನ ಯೂಸ್ ಮಾಡಿದ್ದಾರೆ. ಸೊ ಸೇಮ್ ಗಾಡಿನ ಏನು ಎಪ್ಪತ್ತೈದು ಸಾವಿರ ರೂಪಾಯಿಗೆ ಸಿಗ್ತದೆ ಅದೇ ಗಾಡಿನೇ. ಬಟ್ ಏನಪ್ಪಾ ಅಂದ್ರೆ ಬ್ಯಾಟ್ರಿ ಕೆಪಾಸಿಟಿನ ಸ್ವಲ್ಪ ಜಾಸ್ತಿ ಮಾಡಿರ್ತಾರೆ. So same features, same build quality, same ಗಾಡಿನೇ. ಈ ಗಾಡಿ ಬಂದು ಅದಕ್ಕಿಂತ ಹತ್ತು ಸಾವಿರ ರೂಪಾಯಿ ಜಾಸ್ತಿ, ಎಂಬತ್ತೈದು ಸಾವಿರ ರೂಪಾಯಿಗೆ ಸಿಗುತ್ತೆ. Ola S one X three kilowatt hour capacity ಇರುವಂಥ ಒಂದು ವೇರಿಯಂಟು. ಇನ್ನು ಇವೆರಡು ಆದಮೇಲೆ ನೆಕ್ಸ್ಟ್ ನಮಗೆ ಒಂದು ಕಮ್ಮಿ ಬಜೆಟಲ್ಲಿ ಸಿಗೋ ಗಾಡಿ ಯಾವುದಪ್ಪ ಅಂದರೆ ಚೇತಕಲ್ಲಿ ರೀಸೆಂಟಾಗಿ ಲಾಂಚ್ ಆಯಿತು, Chetak two nine zero one ಅಂತ. ಈ electric scooter ಬಂದು ಅರವತ್ಮೂರು ಕಿಲೋಮೀಟರ್ ಸ್ಪೀಡ್ ಹೋಗುತ್ತೆ, ನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ರೇಂಜ್ ಇರುತ್ತೆ, ಲಿಥಿಯಂ ಬ್ಯಾಟ್ರಿ ಇದೆ, ನಾರ್ಮಲ್ ಒಂದು ಸೈಡ್ ಮೌಂಟೆಡ್ ಮೋಟರ್ನ ಯೂಸ್ ಮಾಡಿರ್ತಾರೆ. ಈ ಗಾಡಿಲಿ ಮೇನ್ ಹೈಲೈಟ್ ಬಂದು metallic body. So metallic body ತುಂಬ ಇಷ್ಟಪಡೋರಿಗೆ ಈ ಒಂದು ಗಾಡಿನ ಸೆಲೆಕ್ಟ್ ಮಾಡ್ಕೋಬೋದು. ಚೇತಕ್ಕೆಲ್ಲ ಒಂದು ಕಮ್ಮಿ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುವಂಥ ಒಂದು ಗಾಡಿ ಇದು. ಸೊ ನೀವೇನಾರ ಒಂದು ಚೇತಕ್ ಎಲೆಕ್ಟ್ರಿಕ್ ಸ್ಕೂಟರ್ನ ತುಂಬ ಇಷ್ಟಪಡ್ತೀರಾ, ಅದರಲ್ಲೂ ಕಮ್ಮಿ ಬಜೆಟಲ್ಲಿ ನೋಡ್ತಾ ಇದ್ದೀರಾ ಅಂದರೆ ಈ ವೇರಿಯಂಟ್ನ ತಗೋಬೋದು. ಬೇಸ್ ಮಾಡಲು ಇದರಲ್ಲೂ ಕೂಡ ಏನು ಫೀಚರ್ಸ್ ಏನು ಇರಲ್ಲ, ಸಿಂಪಲ್ ಆಗಿರುವಂಥ ಒಂದು ಡಿಜಿಟಲ್ ಮೀಟರ್ ಇರುತ್ತೆ. ಅದು ಬಿಟ್ಟರೆ ಫ್ಲಾಟ್ ಫುಟ್ ಬೋರ್ಡು, ಸಿಂಪಲ್ ಆಗಿರುವಂಥ ಬೂಟ್ ಸ್ಪೇಸು, ಹಾಗೆ ಡೀಸೆಂಟ್ ಆಗಿರುವಂಥ ಒಂದು ಗಾಡಿ ಇದು. ಸೊ Ola ಗಾಡಿಗಳು ನಿಮ್ಗೆ ಇಷ್ಟ ಆಗಲ್ಲ ಅಂತ ಅನ್ನೋರು ಈ ಗಾಡಿನ ತಗೋಬಹುದು. Ola ಗಾಡಿಗಳು ಕಂಪೇರ್ ಮಾಡಿದ್ರೆ ಈ ಗಾಡಿ ಸ್ವಲ್ಪ ರೇಂಜ್ ಕಮ್ಮಿನೇ. ಎಂಬತ್ತೈದು ಸಾವಿರ ರೂಪಾಯಿ ಕೊಟ್ಟು ತಗೊಳ್ಳೋಂಥ Ola S one X three kilowatt hour capacity ಇರುವಂಥ ಒಂದು ವೇರಿಯಂಟ್ ಅಲ್ಲಿ ನೂರ ನಲವತ್ತೈದು ಕಿಲೋಮೀಟರ್ ರೇಂಜ್ ಇದೆ. ಬಟ್ ಇದರಲ್ಲಿ ನೂರ ಇಪ್ಪತ್ಮೂರು ಕಿಲೋಮೀಟರ್, ಹಂಗೆ ಸ್ವಲ್ಪ ರೇಂಜ್ ಕಮ್ಮಿನೇ. ಬಟ್ ಬಿಲ್ಡ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿರ್ತದೆ ಚೇತಕ್ಕಲ್ಲಿ. ಈ ಒಂದು Chetak two nine zero one ಗಾಡಿ ಬಂದು ತೊಂಬತ್ತೈದು ಸಾವಿರ ರೂಪಾಯಿ ಎಕ್ಸ್ ಶೋರೂಮ್ ಪ್ರೈಸು. ಸೊ ರೀಸೆಂಟಾಗಿ ಲಾಂಚ್ ಆಗಿದ್ದು, ಯಾರು ಹಾಗೆ ನೆನಪಿರಲಿ. ಇದಾದ್ಮೇಲೆ ಇದಕ್ಕೆ ಟೈಟಾಗಿ ಕಾಂಪಿಟೇಷನ್ ಕೊಡುವಂಥ ಗಾಡಿ ಯಾವ್ದಪ್ಪ ಅಂದರೆ T V S iQube S. ಈ electric scooter recent ಆಗಿ ಟಿ ವಿ ಎಸ್ ಕಂಪ್ನಿಯವರು ಲಾಂಚ್ ಮಾಡಿದ್ರು. ಇದು ಬಂದು ತೊಂಬತ್ತೈದು ಸಾವಿರ ರೂಪಾಯಿ. So same Chetak electric scooter two nine zero one price ಏನಿದೆ ಅದೇ ಪ್ರೈಸ್, ಬಟ್ ಸ್ಪೆಸಿಫಿಕೇಶನ್ ಬಂದು ಸ್ವಲ್ಪ ಚೇಂಜ್ ಆಗಿದೆ. ಈ ಒಂದು ಗಾಡಿ ರಿಯಲ್ ರೇಂಜ್, ಸೊ ಈ ಕಂಪ್ನಿಯವರು ಯಾವುದೇ ಥರ I D C ರೇಂಜ್ನ ಕ್ಲೈಮ್ ಮಾಡಿಲ್ಲ, ರಿಯಲ್ ರೇಂಜ್ನ ಕ್ಲೈಮ್ ಮಾಡಿದ್ರೆ. ಸೊ ರಿಯಲ್ ರೇಂಜ್ ಬಂದು ಈ ಒಂದು ಗಾಡಿ ಎಪ್ಪತ್ತೈದು ಕಿಲೋಮೀಟರ್ ರಿಯಲ್ ರೇಂಜ್ ಇದೆ. ಸೊ ಎಪ್ಪತ್ತೈದು ಕಿಲೋಮೀಟರ್ ರಿಯಲ್ ರೇಂಜ್ ಇದೆ. Two point two kilowatt hour capacity ಅಂತ ಒಂದು ಲಿಥಿಯಂ ಬ್ಯಾಟ್ರಿನ ಯೂಸ್ ಮಾಡಿದ್ರೆ. ಈ ಒಂದು ಗಾಡಿಲು ಹಬ್ ಮೋಟರ್ ಇದೆ ಆ್ಯಂಡ್ ಟಾಪ್ ಸ್ಪೀಡ್ ಬಂದು ಎಂಬತ್ತೆರಡು ಕಿಲೋಮೀಟರ್ ಇದೆ. ಸೊ ಸಿಂಪಲ್ ಆಗಿರುವಂಥ ಗಾಡಿ. ಸೊ ಪ್ರೈಸು ಚೇತಕ್ ಅಷ್ಟೇ ಇದ್ರೂ ಬಟ್ ನಿಮಗೆ ಕಾಂಪಿಟೇಷನ್ ಅಂತ ನೋಡಿದಾಗ ರೇಂಜ್ ವೈಸು ಚೇತಕ್ಕಿಂತ ಕಮ್ಮಿ ಇದೆ. ಬಿಲ್ಡ್ ಕ್ವಾಲಿಟಿ ವೈಸ್ ಏನು ತೊಂದರೆ ಇಲ್ಲ. ಸೊ ಚೇತಕಲ್ಲಿ ನಾವು ಬಿಲ್ಡ್ ಕ್ವಾಲಿಟಿ ನೋಡ್ತೀವಿ, ಅದೇ ಬಿಲ್ಡ್ ಕ್ವಾಲಿಟಿನ ಈ ಒಂದು ಗಾಡಿಲಿ ಇರುತ್ತೆ. ಬಟ್ ರೇಂಜ್ ವೈಸು ಸ್ವಲ್ಪ ಕಮ್ಮಿ ಆಯಿತು. ಸೊ ನೀವೇನಾರ ಟಿ ವಿ ಎಸ್ ಫ್ಯಾನ್ಸ್ ಇದ್ರೆ, ಟಿ ವಿ ಎಸ್ I ಕ್ಯೂಬ್ನೇ ಇಷ್ಟಪಡೋರು, ಕಮ್ಮಿ ಪ್ರೈಸಲ್ಲಿ ನಂಗೆ ಸಾಕು, ಒಂದು ಡಿಸೆಂಟ್ ಆಗಿರುವಂಥ ಗಾಡಿ T V S I Cube ಅಂತ ಅನ್ನೋರು ಈ ಒಂದು ವೇರಿಯಂಟ್ನ ತಗೋಬೋದು. ಈ ಎರಡು ಆದಮೇಲೆ ನೆಕ್ಸ್ಟ್ ಪ್ರೈಸಲ್ಲಿ ಬರುವಂಥ ಗಾಡಿನೇ ಮತ್ತೆ Ola S one X. So Ola S one X ಅಲ್ಲಿ ಇನ್ನೊಂದು ವೇರಿಯಂಟ್ ಇದೆ. So four kilowatt hour capacity ಇರುವಂಥ ಒಂದು ವೇರಿಯಂಟು. ಈ ಒಂದು ವೇರಿಯಂಟ್ electric scooter ಬಂದು ನೂರ ತೊಂಬತ್ತು kilometre I D C range ಇದೆ. ಬರೋಬ್ಬರಿ ನೂರ ತೊಂಬತ್ತು ಕಿಲೋಮೀಟ್ರು. ಸೊ ನೂರ ತೊಂಬತ್ತು kilometre I D C range, ಎಂಬತ್ತ ಐದು ಕಿಲೋಮೀಟ್ರ್ ಟಾಪ್ ಸ್ಪೀಡ್ ಇದೆ. Hub motor same Ola S one X ನಾವು ಎಪ್ಪತ್ತೈದು ಸಾವಿರ ರೂಪಾಯಿ ಗಾಡಿ ಏನು ನೋಡ್ದೋ ಆ ಸ್ಕೂಟರ್ ಇರುವಂಥ ಫೀಚರ್ಸ್ಗಳು ಈ ಒಂದು ಗಾಡಿಲಿ ಇರುತ್ತೆ. ಬಟ್ ಏನಪ್ಪ ಅಂದರೆ ಬ್ಯಾಟ್ರಿ ಬಂದು ದೊಡ್ಡ ಸೈಜ್ ಬ್ಯಾಟ್ರಿ. ಸೊ ಈ ಗಾಡಿ ಬಂದು ತೊಂಬತ್ತೊಂಬತ್ತು ಸಾವಿರ ರೂಪಾಯಿ ಇದೆ. ಒಂದು ಲಕ್ಷ ಅಂತ ಅನ್ಕೊಬಿಡಿ, ಒಂದು ಲಕ್ಷಕ್ಕೆ ಒಂದು ಒಳ್ಳೆ ಒಂದು ರೇಂಜ್ ಇರುವಂಥ ಗಾಡಿ ಇದಾಗಿದೆ. ಬಟ್ ಅದೇ ಹೇಳ್ದನಲ್ಲ ಪ್ರಾಬ್ಲಮ್ಮು, ನಿಮಗೆ ಬಿಲ್ಡ್ ಕ್ವಾಲಿಟಿ ಅಷ್ಟಕ್ಕಷ್ಟೇ ಇರ್ತದೆ, ಸರ್ವಿಸ್ ಅಷ್ಟಕ್ಕಷ್ಟೇ ಇರ್ತದೆ. ಅದನ್ನ ಸ್ವಲ್ಪ ನೀವು ಅಬ್ಸರ್ವ್ ಮಾಡಿ ತಗೋಬೇಕಾಗುತ್ತೆ. ಈ ಐದು ಗಾಡಿಗಳು, ಸೊ ನೀವೇನಾರ ಒಂದು ಒಂದು ಲಕ್ಷದೊಳಗಡೆ ಏನಾರು ಗಾಡಿ ತಗೋಬೇಕು ಅಂತ ಅಂತಿದ್ರೆ ಈ ಐದು ಗಾಡಿಗಳನ್ನ ನೀವು ನೋಡ್ಬೋದು. ಅದರಲ್ಲೂ ಮೇಜರಾಗಿ ಓಲಾದಲ್ಲೇ ಮೂರು ಗಾಡಿ ಇದೆ ಈ ಒಂದು ಪ್ರೈಸ್ ಸೆಗ್ಮೆಂಟಲ್ಲಿ ಒಂದು ಲಕ್ಷದ ಒಳಗಡೆ. ನಿಮಗೆ ola ಇಷ್ಟ ಇಲ್ಲ ಅಂತ ಅಂದಾಗ ಚೇತಕ್ ಅಥವಾ T V S iQube electric ಸ್ಕೂಟರ್ನ ತಗೋಬೋದು. ಸೊ ನಿಮಗೆ ಈ ಮೂರು ಕಂಪ್ನಿ ಇಷ್ಟ ಇಲ್ಲ, ಬೇರೆ ಯಾವ್ದಾದ್ರು ನೋಡಬೇಕು ಅಂತ ಅನ್ನೋರು ಇದು ಆದಮೇಲೆ ಒಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ, ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ather ಇಷ್ಟ electric scooter ಸಿಗ್ತಾ ಇದೆ. ಈ ather ಇಷ್ಟ ಬಂದು ನೂರ ಇಪ್ಪತ್ತ್ಮೂರು ಕಿಲೋಮೀಟರ್ ರೇಂಜ್ ಇರುತ್ತೆ ಆ್ಯಂಡ್ ಎಂಬತ್ತು ಕಿಲೋಮೀಟರ್ ಸ್ಪೀಡ್, ಟಾಪ್ ಸ್ಪೀಡ್ ಎಂಬತ್ತು kilometre and two point nine kilometre capacity ಇರುವಂಥ ಒಂದು ಲಿಥಿಯಂ ಬ್ಯಾಟ್ರಿನ ಯೂಸ್ ಮಾಡಿದರೆ. ಈ ಗಾಡಿಲಿ ಮಿಡ್ ಡ್ರೈವ್ ಮೋಟರ್ ಇರುತ್ತೆ. ಸೊ ಮಿಡ್ ಡ್ರೈವ್ ಮೋಟರ್ ಇರೋದ್ರಿಂದ ಓಡಿಸೋ ಫೀಲ್ ಸ್ವಲ್ಪ ಬೇರೆ ಥರನೇ ಇರುತ್ತೆ. ಸೊ ನಿಮಗೆ ಏನಂದರೆ ನಿಮಗೆ ಈ ಓಲಾನು ಇಷ್ಟ ಇಲ್ಲ, ಚೇತಕ್ಕೂ ಇಷ್ಟ ಇಲ್ಲ, ಟಿ ವಿ ಎಸ್ ಕೂಡ ಇಷ್ಟ ಇಲ್ಲ ಅಂತ ಅನ್ನೋರು ಈ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ತಗೋಬೋದು. ಸೊ ಈ ಒಂದು ಎಲೆಕ್ಟ್ರಿಕ್ ಸ್ಕೂಟರ್ಲಿ ಫೀಚರ್ಸ್ ವೈಸ್ ಏನು ಅಷ್ಟಕ್ಕಷ್ಟೇ. ಸೊ ಇದು ಬೇಸ್ ಮಾಡಲ್ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿಗೆ ಸಿಗೋದ್ರಿಂದ ಇದರಲ್ಲಿ ನಿಮಗೆ ಫೀಚರ್ಸ್ ಏನು ಸಿಗಲ್ಲ. ಒಂದು ಸಿಂಪಲ್ ಆಗಿರುವಂಥ ಒಂದು ಡಿಸ್ಪ್ಲೇ, ಡೀಸೆಂಟ್ ಪರ್ಫಾರ್ಮೆನ್ಸ್ ಇರುವಂಥ ಒಂದು ಗಾಡಿನ ನಾವು ನೋಡ್ಬೋದು. ಸೊ ನಿಮಗೆ ಫೀಚರ್ಸ್ಗಳು ಜಾಸ್ತಿ ಬೇಕು ಅಂದರೆ ಇನ್ನು ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಖರ್ಚು ಮಾಡಿ ಸಬ್ಸ್ಕ್ರಿಪ್ಷನ್ ಪ್ಲ್ಯಾನ್ ತಗೊಂಡ್ರೆ ಆವಾಗ ಫೀಚರ್ಸ್ಗಳನ್ನ ಕೊಡ್ತಾರೆ. ಓವರ್ ಆಗಿ ನೀವೇನಾರು ಒಂದು ಎಲೆಕ್ಟ್ರಿಕ್ ಸ್ಕೂಟರ್ನ ಒಂದು ಕಮ್ಮಿ ಬಜೆಟಲ್ಲಿ ಒಂದು ಲಕ್ಷದ ಒಳಗಡೆ ಏನಾರು ತಗೋಬೇಕು ಅಂತ ಏನಾರು ನೋಡ್ತಾ ಇದ್ರೆ ಈ ಆರು ಸ್ಕೂಟ್ರು ಒಟ್ಟು ಇದೆ. ಸೊ ಮೂರು ola electric scooter ಇದೆ, ಒಂದು Chetak ಇದೆ, ಅದಾದ್ಮೇಲೆ T V S iQube, ಅದಾದ್ಮೇಲೆ ಲಾಸ್ಟ್ ಆಪ್ಷನ್ ಒಂದು ಹತ್ತು ಸಾವಿರ ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ ಅಂತ ಅನ್ನೋರಿಗೆ ather ಇಷ್ಟ electric scooter ಇವಾಗ ನಿಮಗೆ ಒಂದು ಬಜೆಟಲ್ಲಿ ಸಿಗ್ತಾ ಇದೆ. ಸೊ ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಹೋಪ್ ನಿಮಗೆ ಈ ಒಂದು ವಿಡಿಯೋಯಿಂದ ಒಂದಷ್ಟು ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. ಸಿಕ್ಕಿದೆ ಅಂದರೆ ಲೈಕ್ ಮಾಡಿ. ಅಂಡ್ ಹಾಗೆ ನಿಮಗೆ ಈ ಎಲ್ಲ ಎಲೆಕ್ಟ್ರಿಕ್ ಸ್ಕೂಟರಲ್ಲೂ ಯಾವುದು ಬೆಸ್ಟ್ ಅನ್ಸುತ್ತೆ, ಸೊ ನಿಮ್ಮ ಪ್ರಕಾರ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂದ್ರೆ ನಿಮ್ಮ ಒಂದು ಒಪಿನಿಯನ್ ಕಮೆಂಟಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.